ಹೆಂಗಿದ್ದೀರಾ ಬೆಂಗಳೂರು? Welcome back to Gani vlogs. ಮತ್ತೊಂದು ವೀಡಿಯೋಗೆ ಸ್ವಾಗತ. ನೀವು ತಮಿಳಲ್ಲಿ ನೋಡಿರ್ತೀರಾ, ಕೇವಲ 20,000ದಲ್ಲಿ ನಮ್ಮ ಸಮುರಾಯ್ನ ರೆಡಿ ಮಾಡಿಸ್ತೀವಿ, A to Z ಎಲ್ಲ ಆಲ್ಮೋಸ್ಟು. ಯಾರನ್ನ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. 20,000ದಲ್ಲಿ ಆಗುತ್ತಾ ಅಂದರೆ ನನಗೂ ಗೊತ್ತಿಲ್ಲ, ನೀವು ವಿಡಿಯೋ ನೋಡಿ ನೋಡೋಣ. ಒಂದೊಂದು ರೂಪಾಯಿಯಿಂದವರೆಗೂ 20,000ವರೆಗೂ ಒಂದೊಂದು ರೂಪಾಯಿ ಲೆಕ್ಕ ಇರುತ್ತೆ ಗುರು ಈ ವಿಡಿಯೋದಲ್ಲಿ. ಹೌದು, ಎಲ್ಲ ವಿಡಿಯೋದಲ್ಲಿ ಒಂದೊಂದು ರೂಪಾಯಿ ಎಲ್ಲೆಲ್ಲಿ ಖರ್ಚು ಮಾಡಿರೀವಿ ಎಲ್ಲ ತಿಳಿಸ್ತೀನಿ, ಎಷ್ಟೆಷ್ಟು ಅಂತ, 20,000ವರೆಗೂ ಎಷ್ಟು ರೆಡಿ ಮಾಡಿರೀವಿ ಅಂತ. ನಾನು ಈ ರೆಡಿ ಗುರಿ ಈ ಸಮುರಾಯ್ ರೆಡಿ ಮಾಡೋಕ್ಕೆ. ನೀವು ರೆಡಿನಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಕನ್ನಡ ಮೋಟೋ ವ್ಲಾಗಿಂಗಲ್ಲಿ ಫಸ್ಟ್ ಟೈಮು ಕನ್ನಡದಲ್ಲಿ ಸಮುರಾಯ್ನ ರಿವ್ಯೂ ಮಾಡಿದ್ದಂದರೆ ನಮ್ಮ ಚಾನಲಿಂದನೇ ನಾವು ಮಾಡಿದ್ದಿದ್ದು. ಅದಕ್ಕೆ ಅದ್ರ ತಮ್ನಿಲಲ್ಲೂ ಹಾಕಿದ್ದೆ ನಾನು. ಈ ಗಾಡಿ ಏನು ಹೆಂಗಿದ್ರೆ Bengaluru? Welcome back to Gani vlogs. ಮತ್ತೊಂದು ವಿಡಿಯೋಕ್ಸು ಸ್ವಾಗತ. ಎಷ್ಟೊಂದು ಜನಕ್ಕೆ ಗೊತ್ತು ಈ ಗಾಡಿ ಬಗ್ಗೆ. ಇದು ಬಂದ್ಬಿಟ್ಟು ಸಮುರೈ 1989 ಮಾಡಲು, ನಮ್ಮ ಅಪ್ಪಂದು. ನೀವು ನೋಡೋದಾದರೆ ನನ್ನ ಫಾಲೋವರ್ಸ್ ಆಗಿದ್ರೆ, ಹಳೆಯೊಬ್ಬರು ಫಾಲೋವರ್ಸ್ ಆಗಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಈ ಗಾಡಿ ಆಲ್ಮೋಸ್ಟ್ ನಾನು ಫಸ್ಟ್ ರಿವ್ಯೂ ಮಾಡಿದ್ದೆ ಅಲ್ಲ, ಸೆಕೆಂಡ್ ರಿವ್ಯೂ. ಫಸ್ಟ್ RX ಆಗ್ಬಿಟ್ಟು ನಾನು ಫಸ್ಟ್ ವೀಡಿಯೋ ಅಂತ ಹೇಳ್ಬಿಟ್ಟು, ಆಮೇಲೆ ಸೆಕೆಂಡು ಫಸ್ಟು ಕನ್ನಡ ಮೋಟೋ ವ್ಲಾಗಿಂಗಲ್ಲಿ ಫಸ್ಟ್ ಟೈಮು ಕನ್ನಡದಲ್ಲಿ ಸಮುರಾಯ್ನ ರಿವ್ಯೂ ಮಾಡಿದ್ದಂದರೆ ನಮ್ಮ ಚಾನಲಿಂದನೇ ನಾವು ಮಾಡಿದ್ದಿದ್ದು. ಅದಕ್ಕೆ ಅದ್ರ ತಮ್ನಿಲಲ್ಲೂ ಹಾಕಿದ್ದೆ ನಾನು. ಈ ಗಾಡಿ ಏನಕ್ಕಪ್ಪ ಮತ್ತೆ ವಿಶೇಷತೆ, ಇದನ್ನ ಏನಕ್ಕೆ ಮತ್ತೆ ತಂದಿದ್ದೀನಿ ಅಂದರೆ, ಇವಾಗ ಎಷ್ಟೊಂದು ಜನ ಯಂಗ್ಸ್ಟರ್ಸ್ ತೊಗೊತವ್ರೆ, ಟೂ ಸ್ಟ್ರೋಕಿಗೆ ಇಳಿತಾವ್ರೆ. ಆದರೆ ಒಂದು ಕ್ವಶನ್ ಏನಂದರೆ, ಬ್ರೋ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಾಗತ್ತೆ, ಖರ್ಚು ಮಾಡಬೇಕಲ್ಲ, ಏನೇನೋ ಹೋಗಿರ್ತಾವಲ್ಲ, ರೆಸ್ಟೋರೇಷನ್ ಮಾಡಿಸ್ಬೇಕು ಅಂದಿರೋರಿಗೆಲ್ಲ ಈ ವಿಡಿಯೋ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಯಾರನ್ನ ನಿಮ್ಮ ಫ್ರೆಂಡ್ಸ್ ಇದ್ದರೆ ಜಾಸ್ತಿ ಬಜೆಟ್ ಬಗ್ಗೆ ಥಿಂಕ್ ಮಾಡ್ತಾಯಿದ್ರೆ ಈ ವಿಡಿಯೋ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇಷ್ಟೊಂದು ಅಂತ ಕೇಳಿದ್ರೆ, ಬಜೆಟ್ ಫ್ರೆಂಡ್ಲಿ. ನನ್ನ ಹತ್ರನೂ ಜಾಸ್ತಿ ದುಡ್ಡಿಲ್ಲ ಗುರು, ಇದನ್ನ ಫುಲ್ ಕಂಪ್ಲೀಟ್ಲಿ 70,000 1 ಲಕ್ಷ ಇಟ್ಬಿಟ್ಟು ರೆಡಿ ಮಾಡ್ಸೋಕ್ಕೆ. ಅದಕ್ಕೆ ನಾನೇನು ಪ್ಲ್ಯಾನಲ್ಲಿ ಬಂದಿದ್ದೀನಿ.
ಹೌದು, ನೀವು ಕೇಳಿದ ಕರೆಕ್ಟೇ. ಕೇವಲ 20,000ದಲ್ಲಿ ಈ ಗಾಡಿ ರೆಸ್ಟೋರೇಷನ್ ಮಾಡಿಸೋದೇ ನಮ್ಮ ಪ್ಲ್ಯಾನು. ನೋಡ್ಕೊಂಬಿಡಿ ಗಾಡಿ ಇವಾಗ ಕಂಡೀಷನ್ ಈ ಕಂಡೀಷನಲ್ಲಿ ಐತೆ. ಮತ್ತು ರೆಡಿ ಮಾಡಿಸೋಕ್ಕೆ ಯಾವ ಕಲರ್ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೋಡೋಣ ಯಾವ್ದು ಚೆನ್ನಾಗಿರುತ್ತೆ. ಫುಲ್ ಸ್ಟಾಕ್ ಕಂಡೀಷನಲ್ಲಿ ಐತೆ. ಫುಲ್ ನಾವು ಸ್ಟಾಕ್ ಕಂಡೀಷನ್ಗೆ ರೆಸ್ಟೋರ್ ಮಾಡ್ತಿರೋದು.
ಎಷ್ಟೊಂದು ಜನ ಏನು ಅನ್ಕೊಂತಾರೆ, ಈ ಗಾಡಿಗಳೆಲ್ಲ ರೆಡಿ ಮಾಡ್ಸೋಕೆ ಜಾಸ್ತಿ ದುಡ್ಡು ಖರ್ಚಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಇನ್ನೇನು ಸ್ಕ್ರ್ಯಾಪ್ಗೆ ಹಾಕ್ಬಿಡ್ತಾರೆ, ಇಲ್ಲಾಂದ್ರೆ ಸೇಲ್ ಮಾಡಿಬಿಡ್ತಾರೆ. ಅದಕ್ಕೆ ಈ ವಿಡಿಯೋ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಬಜೆಟ್ ಫ್ರೆಂಡ್ಲಿ ಆಗಿ ಮಾಡೋಣ ಅಂತಲೇ ಈ ಪ್ಲ್ಯಾನು, ಈ ಮಿಷನು, ಇಲ್ಲಾಂದರೆ ಈ ರೆಸ್ಟೋರೇಷನ್. ಈ ರೆಸ್ಟೋರೇಷನ್ ಸೀರೀಸ್ ಬಂದ್ಬಿಟ್ಟು ನಿಮಗೆ ಡೈಲಿ ಆಲ್ಮೋಸ್ಟ್ ಒಳ್ಳೆಯ ಸೀರೀಸ್ ಆಗಿರ್ಬೋದು. ಯಾಕಂದರೆ ನೀವು ನಿಮ್ಮ ಸಪೋರ್ಟ್ ತೋರಿಸಿ. ಏನಕ್ಕಂದರೆ ಯಂಗ್ಸ್ಟರ್ಸ್ಗೆಲ್ಲ ಅಫೋರ್ಡಬಲ್ ಮಾಡೋಕ್ಕಾಗಲ್ಲ. ನಾನು ಒಂದು ಯಂಗ್ಸ್ಟರ್ಸ್ ಆಗ್ಬಿಟ್ಟು ಇಷ್ಟು ದೊಡ್ಡ ಗಾಡಿನ ನಾವು 70,000 60,000 ಕೊಟ್ಟು ರೆಡಿ ಮಾಡಿಸ್ಬೇಕಂದ್ರೆ ಹೆಂಗಾಗತ್ತೆ ಹೇಳಿ. ಅದಕ್ಕೆ ಈ ಪ್ಲ್ಯಾನ್ ಬಂದ್ಬಿಟ್ಟು, ಈ ಮಿಷನ್ ಬಂದ್ಬಿಟ್ಟು.
ಬಂದ್ಬಿಟ್ಟು ಟೂಲ್ಸು ನಮ್ಮ ನೋಡಿ, ಏನು ಏರ್ ಫಿಲ್ಟ್ರು ಏನದು?